ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ನಾವು ವೆರಿಕೋಸ್ ವೈನ್ಸ್ ಅಥವಾ ಏನು ಹಸಿರು ಹಂಬು ಅಂತ ಹೇಳ್ತೀವಿ, ಅದ್ರ ಬಗ್ಗೆ, ಅದರಿಂದ ಏನು ತೊಂದರೆಗಳಾಗುತ್ತೆ, ಅದರಿಂದ ದುಷ್ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಆಯುರ್ವೇದದಲ್ಲಿ ಅದರ ಪರಿಹಾರಾರ್ಥವಾಗಿ ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಯುರ್ವೇದದಲ್ಲಿ ವಿಶೇಷವಾಗಿ ಪಂಚಕರ್ಮಗಳಲ್ಲಿ ಒಂದಾದಂತಹ ರಕ್ತಮೋಕ್ಷಣ ಚಿಕಿತ್ಸೆಯನ್ನು ವೆರಿಕೋಸ್ ವೇನ್ಸ್ಗೆ ಹೇಳಿದ್ದಾರೆ. ಅದರಲ್ಲೂ ರಕ್ತಮೋಕ್ಷಣದಲ್ಲೂ ಜಲೌಕಾವಚರಣೆ ಅಂದರೆ leech therapy ಅಂತ ಏನು ಹೇಳ್ತೀವಿ, ಅದ್ರ ಬಗ್ಗೆ ವಿಶೇಷವಾಗಿ ವಿವರಣೆ ಇದೆ. leech therapy ಅಂತಂದರೆ ಈ ಜಿಗಣೆಯಿಂದ ರಕ್ತದಲ್ಲಿರುವಂತಹ ಅತಿಯಾದ ರಕ್ತ ಹೆಪ್ಪುಗಟ್ಟುವ ಅಂಶವನ್ನು ಮತ್ತು ಕೆಟ್ಟ ರಕ್ತವನ್ನು ನಾವು ದೇಹದಿಂದ ಹೊರಹಾಕುವಂತಹ ಕ್ರಮ. ಅಂದರೆ ನೇರವಾಗಿ ಜಿಗಣೆಯನ್ನು ನಾವು ಚಿಕಿತ್ಸೆಯನ್ನು ಮಾಡೋದ್ರಿಂದ ನಮಗೆ ರಕ್ತ ಶುದ್ಧಿ ಆಗುತ್ತಾ ಅಂತ ಕೆಲವರು ಪ್ರಶ್ನೆ. ನೇರವಾಗಿ ಮಾಡ್ಬೋದಾ, ಬರೀ ಜಿಗಣೆ ಕಡಿಸ್ಕೊಳ್ಳೋದ್ರಿಂದ ಹೇಗೆ ನಮಗೆ ವೆರಿಕೋಸ್ ವೆನ್ಸ್ ಎಲ್ಲ ಹೋಗುತ್ತೆ ಅಂತ. ಖಂಡಿತ ಹಾಗಲ್ಲ. ಆ ಜಿಗಣೆ ಚಿಕಿತ್ಸೆಯನ್ನು ಮಾಡೋದಕ್ಕಿಂತ ಮುಂಚೆ ನಾವು ದೇಹವನ್ನು ಸಿದ್ಧತೆಗೊಳಿಸ್ಕೋಬೇಕಾಗತ್ತೆ. ಆ ಜಿಗಣೆಗೆ ನಾವು ರಕ್ತದಲ್ಲಿರುವಂತಹ ಅತಿಯಾದ ರಕ್ತ ಹೆಪ್ಪುಗಟ್ಟುವಂಥ ಅಂಶಗಳನ್ನು ಮತ್ತು ರಕ್ತದಲ್ಲಿರುವಂತಹ ಮಲಿನಕಾರಕ ಅಂಶಗಳನ್ನು ಒಂದು ಕಡೆ ಅದನ್ನು ಸಪ್ರೇಟಾಗಿ ಅದನ್ನು ಕೆಲವು ಪೂರ್ವಕರ್ಮಗಳಿಂದ ಅಂದರೆ ಅಭ್ಯಂಗ ಮತ್ತು ಸ್ವೇದನ ಕರ್ಮಗಳಿಂದ ಅದಕ್ಕೆ ನಾವು ಅಶುದ್ಧ ರಕ್ತವನ್ನು ದೇಹದಿಂದ ಹೊರ ಹಾಕಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು. ನಾವು ದೇಹವನ್ನು ಸಿದ್ಧತೆಗೊಳಿಸಿ ತದನಂತರದಲ್ಲಿ ನಾವು ಜಲೌಕ ಚಿಕಿತ್ಸೆಯನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಈ ವೆರಿಕೋಸ್ ವೆಯಿನ್ಸ್ಗೆ ನಾವು ಸುಲಭವಾದ ರೀತಿಯಲ್ಲಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಮತ್ತು ಪುನಃ ಮರುಕಳಿಸಲು ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಇರುವ ರೀತಿಯಲ್ಲಿ ನಾವು ವೆರಿಕೋಸ್ ವೆಯಿನ್ಸನ್ನ ಜಲೌಕ ಅವಚರಣ ಅಥವಾ leech therapy ಮುಖಾಂತರ ಖಂಡಿತವಾಗಿಯೂ ನಾವು ಸರಿಪಡಿಸ್ಕೊಳ್ಬೋದು. ಹಾಗಾಗಿ ಯಾರಿಗೆಲ್ಲ ವೆರಿಕೋಸ್ ವೆಯಿನ್ಸ್ ಇದೆ ಅವರು ಬೇರೆ ಔಷಧಿ ಉಪಚಾರಗಳನ್ನು ಮಾಡೋದಕ್ಕಿಂತನೂ ವಿಶೇಷವಾಗಿ ಆಯುರ್ವೇದ ಚಿಕಿತ್ಸೆಯಲ್ಲಿ ಸೂಚಿಸಿರುವ ಔಷಧಿ ಉಪಚಾರಗಳನ್ನು ಮತ್ತು ಈ ಜಲೌಕಾವಚರಣೆಯನ್ನು ಮಾಡೋದ್ರಿಂದ ನೀವು ವೆರಿಕೋಸ್ ವೆಯಿನ್ಸ್ಗೆ ಸುಲಭ ಸರಳ ಪರಿಹಾರ ಹಾಗೂ ಮರುಕಳಿಸಲು ಸಾಧ್ಯವಿಲ್ಲದಂತೆ ಯಶಸ್ವಿ ಚಿಕಿತ್ಸೆಯನ್ನು ಪಡಿಬಹುದು. ಹಾಗಾಗಿ ಯಾರಿಗೆಲ್ಲ ವೆರಿಕೋಸ್ ವೆಯಿನ್ಸ್ ಇದೆ, ನಿಮ್ಮ ಸಮೀಪದ ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9036873917. ಡಾಕ್ಟರ್ ನವೀನ್, ಆಯುರ್ವೇದ ಪಂಚಕರ್ಮ, ಪ್ರಕೃತಿ ಪರೀಕ್ಷಾ ಮತ್ತು ಆಹಾರ ಪದ್ಧತಿಯ ತಜ್ಞರು, AYUR YOGAM ಹಾಗೂ ಆಯುರ್ ಸೆಂಟರ್ ಆಯುರ್ವೇದ ಕೇಂದ್ರ, ಮೈಸೂರು. ನಮ್ಮ ವಿಡಿಯೋಗಳು ನಿಮಗೆ ಉಪಯೋಗ ಆಗ್ತಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಆಯುರ್ವೇದದ ಬಗ್ಗೆ ಹೆಚ್ಚಿನ ಆಸಕ್ತಿ ಇರುವ.